ಓ, ಹಿಂದಕ್ಕೆ ತೆಗಿಸ್ಬೇಕಾಯ್ತದ ಅದ.
ಹಾಂ, ಅದನ್ನು ತೋರಿಸಿದ್ರೆ ನಿಮಗೆ ಗೊತ್ತಾಯ್ತು.
ಹೆಂಗೆ ಎಲ್ಲ ಫುಲ್ ಡೆಮೊಲೇಷನ್ ಮಾಡ್ಬೇಕು.
ಹಾಂ ಹಾಂ, ಬಿಡಿ ಅಲ್ಲಿಗೆ ಕರ್ಕೊಂಡು.
ಸರ್ ಬನ್ನಿ, ಹಿಂದೆ ತೋರಿಸ್ತೀನಿ ಬನ್ನಿ ನಾನು.
ಪಂಚಾಯತಿನೂ ತಗೊಂಬಿಡಿ, ಅಲ್ಲೇ ಪಕ್ಕದಲ್ಲಿದೆ ಪಂಚಾಯತಿ. ಪಂಚಾಯತಿ ಹೆಬ್ಬಾಗ್ಲು ಮಧ್ಯದಲ್ಲಿ ಇರೋದು.
ಕೇಬಿಟ್ಟು ಪಂಚಾಯತಿ ಅಭಿವೃದ್ಧಿ ದೃಷ್ಟಿಯಿಂದ ಪಂಚಾಯತಿ ಅಧ್ಯಕ್ಷರಾಗ್ಬೋದು, PDO ಆಗ್ಬೋದು, ಯಾವುದೇ ಸಹ ಒಂದು ಹೆಲ್ಪ್ ಅಂತ ಮಾಡ್ತಾ ಇಲ್ಲ ಅವರು.
ಕೆಬೆಟ್ಟಹಳ್ಳಿ ಗ್ರಾಮದ ಇದು ಬಸ್ ಸ್ಟಾಪ್ ಏನಲ್ಲ ಇದು. ಇದು ನಮ್ಮ ಪಂಚಾಯತಿ ಗ್ರಾಮದ ಒಂದು ಡೆವಲಪ್ಮೆಂಟ್ ಆಗ್ಲೇಬೇಕು.
ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ಅಂದ್ರೆ ಒಬ್ಬ ಶಾಸಕರಿಗಿರುವಂತ ಅವ್ರಿಗೆ
ಇದು
ಗ್ರಾಮಾಭಿವೃದ್ಧಿ
ಒಂದು ಇದಿರುತ್ತೆ, ಪವರ್ ಇರುತ್ತೆ. ಅವರು ಗ್ರಾಮನ ಅಭಿವೃದ್ಧಿ ಮಾಡ್ಲಿಕ್ಕೆ ಅವ್ರಿಗೆ ಸಂಪೂರ್ಣವಾದಂತ ಅವಕಾಶವನ್ನ ಕೊಟ್ಟಿರುತ್ತೆ ಸರ್ಕಾರ.
ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟ, ನಮ್ಮ ಗ್ರಾಮಕ್ಕೆ ಒಂದು ಹೊಸ ನಿಲ್ದಾಣ ಕೊಡಿ, ಆರೋಗ್ಯನ ಉಳಿಸಿ ದಯಮಾಡಿ.
ಅವರು ಇದೆಲ್ಲಾನು ಗಣನೆಗೆ ತಗೊಂಡು ಮಾಡ್ಬೋದು. ಆದ್ರೆ ಅವರು ಯಾವ್ದಕ್ಕೂ ಇದು ಹೋಗ್ಕೊಡ್ತಾ ಇಲ್ಲ, ಯಾವ್ದಕ್ಕೂ ಕಿವಿ ಕೊಡ್ತಾ ಇಲ್ಲ.
PDO ಅವರು ಭಾರಿ ನಿರ್ಲಕ್ಷ್ಯ ವಹಿಸ್ತವ್ರೆ ಇದನ್ನ.
ಭಾರಿ ನಿರ್ಲಕ್ಷ್ಯದಿಂದ ಅವ್ರು ಕರ್ತವ್ಯ ನಿರ್ವಹಿಸ್ತಾರೆ. 10 ಗಂಟೆಗೆ ಕೆಲಸಕ್ಕೆ ನಿಯೋಜನೆ ಮಾಡಿರೋದು. ಇಲ್ಲಿ ಬರೋದವರು 11:30 12 ಗಂಟೆ. ಕೇಳಿದ್ರೆ ಆ ಮೀಟಿಂಗ್ ಹೋಗಿದ್ದೋ, ಈ ಮೀಟಿಂಗ್ ಹೋಗಿದ್ದೋ. ಫಸ್ಟು ಮುಂದಾಗಿ ಒಂದಿನ ಮುಂಚಿತವಾಗಿ ಅವ್ರಿಗೆ ಮೆಮೊ ಬಂದಿರುತ್ತೆ.
ಭಾರಿ ನಿರ್ಲಕ್ಷ್ಯ ವಹಿಸ್ತವ್ರೆ ಬೆಟ್ಟಹಳ್ಳಿ ಪಂಚಾಯತಿ, ಭಾರಿ ಕಡೆಗಣಿಸ್ತವ್ರೆ ಅವರು.
ಅದನ್ನ ಅಲ್ಲಿ ಸಾರ್ವಜನಿಕರು ಒಂದು ಮೆಮೊನ ಹೊರಗಡೆ ಒಂದು
ನಮ್ಮ ಬೆಟ್ಟಹಳ್ಳಿ ಪಂಚಾಯತಿ ಬೆಲೆನೇ ಇಲ್ಲ.
ಇಲ್ಲ, ಅವರು ಹೊರಗಡೆ ಮಾಡಿದಷ್ಟು ಅನುಕೂಲ ಆಗುತ್ತೆ.
ಬೋರ್ಡ್ ರೀತಿಲಿ ಒಂದು ಕಾರ್ಯನಿರ್ವಹಿಸೋದನ್ನ ಲೇಡೀಸ್ ಒಂದು ಫೋಟೋ.
ಹೊರಗಡೆ ಮಾಡಿದ್ರೆ
ಸರ್, ಇದು ಕೆಬೆಟ್ಟಹಳ್ಳಿ ಗ್ರಾಮ ಅಂತ ಹೇಳಿ, ಇದು ಮೈಸೂರು ಮತ್ತು KR ಪೇಟೆ ಮತ್ತು ಹಾಸನ ಸೇರುವಂಥ ಒಂದು ದೊಡ್ಡ ರಸ್ತೆ ಇದು. ಇಲ್ಲಿ ಈಗ ನೀವು ನೋಡಿರೋಂಥ ವಿಡಿಯೋದಲ್ಲಿ ಏನಿದೆ, ಈ ಒಂದು ವ್ಯವಸ್ಥೆ ಅವ್ಯವಸ್ಥೆನ ನಾವು ಸುಮಾರು ಸಲ ನಾವು ಪಂಚಾಯತಿಲಿ ತುಂಬ ಕೇಳಿದ್ದೀವಿ ಮತ್ತು ಖಂಡಿಸಿದ್ದೀವಿ. ಮತ್ತು ಇಲ್ಲಿ ನೋಡ್ಬೋದು ನೀವು, ಇಲ್ಲೆಲ್ಲ ಹೆಣ್ಮಕ್ಳು ಮತ್ತು ತಾಯಂದಿರು ಮತ್ತು ಏನು ಇದ್ದಾರೆ ಮಕ್ಕಳುಗಳು, ಅವ್ರಿಗೆಲ್ಲ ಇಲ್ಲಿ ಸಮಸ್ಯೆ ಆಗಿ ಇಲ್ಲಿ ನಿಲ್ದಾಣಕ್ಕೆ ತೊಂದರೆ ಆಗಿದೆ. ಇದನ್ನು ನಾವು ಹಲವಾರು ಬಾರಿ ಗಮನಕ್ಕೆ ತಂದ್ರೂ ಇದನ್ನು ಸರಿಪಡಿಸೋಕ್ಕೆ ಮನಸ್ಸೇ ಮಾಡ್ತಾಯಿಲ್ಲ ಪಂಚಾಯತಿಯವರು, ಆಡಳಿತದವರು. ಈಗ ಇದನ್ನು ಏನಾದ್ರು ಒಂದು ದೊಡ್ಡ ಆರೋಗ್ಯ ಸಮಸ್ಯೆ ಆದರೆ ಇದಕ್ಕೆ ಹೊಣೆ ಯಾರಾಗ್ತಾರೆ? ಈ ತಾಲೂಕು ಆಡಳಿತ ಹೊಣೆ ಆಗುತ್ತಾ, ಇಲ್ಲ ತಹಸೀಲ್ದಾರು, AC ಅವರು ಹೊಣೆ ಆಗ್ತಾರಾ? ದಯವಿಟ್ಟು ಇದು ನಮಗೆ ಪರಿಹಾರ ಮಾಡಿ ನಮ್ಮ ಗ್ರಾಮಕ್ಕೊಂದು ನೂತನ ಒಂದು ನಿಲ್ದಾಣ ಕೊಟ್ಟರೆ ನಮಗಿಂತ ಹೆಚ್ಚಾಗಿ ಹೆಣ್ಮಕ್ಳು ಮತ್ತು ಹೆಂಗಸರುಗಳಿಗೆ ಮತ್ತು ಇಲ್ಲಿ ಬಂದು ಹೋಗುವಂಥ ಜನಗಳಿಗೆ ಅನುಕೂಲ ಆಗುತ್ತೆ ಅಂತ ನಮ್ಮದು ಭಾವನೆ ಸರ್, ಅಷ್ಟೇ.
ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಹಾಗೂ PDO ಗಮನಕ್ಕೆ ತಂದಿದ್ದೀರಾ ಇದು?
ಸರ್, ಇದು ಪಂಚಾಯತಿ ನೀವು ನೋಡಿ, ಹಂಗೆ ನೀವು ದಯವಿಟ್ಟು ಅಲ್ಲಿ ನೋಡಿ, ಅದು ಪಂಚಾಯತಿನೇ, ಅದು ಪಂಚಾಯತಿ ಪಕ್ಕ
ಪಂಚಾಯತಿ ಪಕ್ಕದಲ್ಲೇ ಇರೋ ಡೆವಲಪ್ಮೆಂಟ್ ಆಫೀಸರು ಏನು
ಕೂದಲಿರುವಂತಹ ಬಸ್ಸು ನಿಲ್ದಾಣ, ಬೇರೆ ಕೂದಲಹಳ್ಳಿ ಬಸ್ಸು ನಿಲ್ದಾಣ ಇದು. ಅಧ್ಯಕ್ಷರಲ್ಲಿ ಸದಸ್ಯರುಗಳಲ್ಲಿ ಹೋಗುವಂತಹ ರಸ್ತೆ ಇದು.
ಡೆವಲಪ್ಮೆಂಟ್ ಆಫೀಸರ್ ಏನು ಅದನ್ನ
ಇದಕ್ಕೆ ದಯವಿಟ್ಟು ಗಮನಹರಿಸಿ. ಈಗೆಲ್ಲ ಕಾಲರಗಳು ಮತ್ತೆ ಕರೋನಾಗಳು ಮತ್ತೆ ಮರುಕಳಿಸ್ತಾ ಇರುವಂಥ ಸಂದರ್ಭದಲ್ಲಿ ನೀವು ನೋಡಿ ಸರ್, ಇಲ್ಲಿ ದಯವಿಟ್ಟು ಬನ್ನಿ, ಇಲ್ಲಿ ಇಲ್ಲಿ ನೋಡಿ ಸರ್, ಇದಕ್ಕೆ ಯಾರು ಹೊಣೆ ಸರ್?
PDO ಇಲ್ಲ, ಡೆವಲಪ್ಮೆಂಟ್ ಆಫೀಸರ್ ಗೊತ್ತಿಲ್ಲ ಅಂತ ಹೇಳಿ
ಇಲ್ಲಿಗೆ ಇದು ಈ ಥರ ಆದಾಗ ಏನು ಹೊಣೆ ಅಂತ ನಮ್ಮ ಪ್ರಶ್ನೆ ಸರ್. ಇದು ನಾವು ಸಾರ್ವಜನಿಕವಾಗಿ ಕೇಳುವಂಥ ಪ್ರಶ್ನೆ.
ಈಗ PDO ಮತ್ತೆ
ಅವ್ರು
PDO ಮತ್ತು ಆಡಳಿತ ಮಂಡಳಿಯವರು ಇದಕ್ಕೆ ನಾವು ಜಾಗವಾಗಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಸರ್. ಯಾಕೆಂದರೆ ಕೇಳ್ಕೋತಾರೆ ಇಲ್ಲ ಕೇಳ್ಕೊತಾ ಇಲ್ಲ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ ಇದು. ಆದ್ದರಿಂದ ದಯವಿಟ್ಟು ನಿಮ್ಮ ಮೀಡಿಯಾ ಮುಖಾಂತರ ನಮ್ಮ ಗ್ರಾಮಕ್ಕೆ ಒಂದು ನೂತನವಾದ ಒಂದು ನಿಲ್ದಾಣ ಕೊಡೋಕ್ಕೆ ಮತ್ತು ಈ ಕ್ಷೇತ್ರದ ಶಾಸಕರ ಗಮನಕ್ಕೆ ಮತ್ತು ಈ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗಮನಕ್ಕೆ ತರಬೇಕು. ನೀವು ನಮ್ಮ ಗ್ರಾಮಕ್ಕೊಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೋತೀವಿ, ನಾವೆಲ್ಲ ಗ್ರಾಮಸ್ಥರು ಸೇರಿ. ಏನರಪ್ಪ?
ಬಾ, ಅಲ್ಲೇ ನಿಂತ್ಕೊಂಡಿದೀಯಾ? ಬರೀ ಹೋಗ್ರೆ.
ಏನು ವ್ಯವಸ್ಥೆ ಆಗಿದೆ ಅಲ್ಲಿ? ವ್ಯವಸ್ಥೆ ಆಗಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಇಲ್ಲೆಲ್ಲ ವಾಸನೆ, ನಿಂತ್ಕೊಳಕ್ಕಾಗಲ್ಲ, ಕುತ್ಕೊಳಕ್ಕಾಗಲ್ಲ, ವಾಸನೆ. ನಮ್ಗೆ ಸೇಫ್ಟಿ ಇರಬೇಕು. ಹೊಸದು ಬಸ್ ಸ್ಟ್ಯಾಂಡ್ ಕಟ್ಟಬೇಕು ನಮ್ಗೆ.
ತುಂಬಾ ಸ್ಟೂಡೆಂಟ್ಸ್ಗೆ ತೊಂದರೆ ಆಗುತ್ತೆ ಇಲ್ಲೆಲ್ಲ ನಿಂತ್ಕೊಳ್ಳೋದಿಕ್ಕೆ, ಬೇರೆ ಕಡೆ ಎಲ್ಲ ನಿಂತ್ಕೊಳ್ಳೋದಿಕ್ಕೆ. ಬಸ್ ಸ್ಟ್ಯಾಂಡ್ ಇದ್ರೆ ಬೆಟರ್ ಅನ್ಸುತ್ತೆ. ಸೊ ಅದರಿಂದ ಬಸ್ ಸ್ಟ್ಯಾಂಡ್ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಸರ್.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.